ಗಂಗಾಧರ ಗತ ಚರ್ಮಾಂಬರ ಪಶುಪತಿ ಕೈಲಾಸವಾಸ ಈಶಾ ಮಹೇಶ ನಮೋ ನಮೋ ಸಾಂಬ ಸದಾ ಶಿವ ನಮೋ ನಮೋ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ನಮೋ ನಮಃ. ನಾಗಭೂಷಣ ನಗದ ಪತಿವರ ನಾಗಭೂಷಣ ನಗದ ಪತಿವ ಯೋಗ ಸಾಧನ ತ್ರಿಪುರ ಹರ ಶಿವ. ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ. ಆ ಆ ಪರಮಾತ್ಮ ಶೂಲಪಾಣಿಗೆ ಲೋಲ ಪಾಲಿಸು ಶೂಲಪಾಣಿಗೆ ಲೋಲ ಪಾಲಿ ಪಾಲನೇತ್ರನ ಶಶಿ ಕಿರಣವರ ಪಾಲನೇತ್ರನ ಶಶಿ ಕಿರಣವ ನಾಗಭೂಷಣ ನಗದ ಪತಿವ ಯೋಗ ಸಾಧನ ತ್ರಿಪುರ ಹರಸಿ ನಾಗಭೂಷಣ. ಆ.
ನಾದ ಬಿಂದುಗಳಾದಿ ರೂಪನೆ, ನಾದ ಬಿಂದುಗಳಾದಿ ರೂಪನೆ, ವೇದ ವೇದ ಗಮನಗಿತ ಫಲ, ವೇದ ವೇದ ಗಮನಗಿತ ಫಲ, ನಾಗಭೂಷಣ ನಗದ ಪತಿವ, ಯೋಗ ಸಾಧನ ತ್ರಿಪುರ ಹರಸಿ ನಾಗಭೂಷಣ. ಓಂ ನಮಃ ಶಿವಾಯ. ಓಂ ನೀಲಕಂಠಾಯ ಮಹೇಶ್ವರಾಯ. ಓಂ ಲಿಂಗರೂಪಾಯ ಜಗದ್ಗುರುವೇ ನಮಃ. ಜಗದ್ಗುರುವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಮನಸೋತೇನೋ ನಲ್ಲ ನಿನಗೆ, ಬಿಡು ಮೌನ ಧ್ಯಾನ. ಮಯಸಿರುವೆ, ಬಿಡು ಮೌನ ಧ್ಯಾನ ಮಯಸಿರುವೆ. ಮನಸೋತೇನೋ ನಲ್ಲ ನಿನಗೆ, ಬಿಡು ನಾ ಧ್ಯಾನ ಬಯಸಿರುವೆ, ಬಿಡು ಮೌನ ಧ್ಯಾನ ಬಯಸಿರುವೆ, ಮನಸೋತೇನೋ. ಯಾರು ಮುಡಿಯದ ಬಿಡಿ ಹೋ, ಇದು ನಿನಗಾಗಿ ಕಾದಿಹ ಚೆಲುವು. ಯಾರು ಮುಡಿಯದ ಬಿಡಿ ಹೋ, ಇದು ನಿನಗಾಗಿ ಕಾದಿಹ ಚೆಲುವು. ಮಿಗು ಮಾನವು ಏತಕ್ಕೆ ಮಾ ಬಳಿಗೆ, ಹೊಸ ಲೋಕವ ತೋರುವೆ ನಾ ನಿನಗೆ. ಪ್ರಿಯಾ, ನಾ ನಿನಗೆ ಮನಸೋತೇನು ನಲ್ಲ ನಿನಗೆ. ಬಿಡು ಮೌನ ಧ್ಯಾನ ಬಯಸಿರುವೆ, ಬಿಡು ಮೌನ ಧ್ಯಾನ ಬಯಸಿರುವೆ, ಮನಸೋತೇನೋ. ಮೋಹ ಮನದಿನಿಯನ ದಾಹ, ಇದು ನಿನಗಾಗಿ ಕಾದಿಹ ಚೆಲುವು. ಮೋಹ ಮನದಿನಿಯನ ದಾಹ, ಇದು ನಿನಗಾಗಿ ಕಾದಿಹ ಚೆಲುವು. ಮಿಗು ಮಾನವು ಏತಕ್ಕೆ ಮಾ ಬಳಿಗೆ, ಹೊಸ ಲೋಕವ ತೋರುವೆ ನಾ ನಿನಗೆ. ಪ್ರಿಯಾ, ನಾ ನಿನಗೆ ಮನಸೋತೇನು ನಲ್ಲ ನಿನಗೆ.
ಬಿಡು ಮೌನ ಧ್ಯಾನ ಬಯಸಿರುವೆ, ಬಿಡು ಮೌನ ಧ್ಯಾನ ಬಯಸಿರುವೆ, ಮನಸೋತೇನೋ.
ತಗ ದಿಮ್ಮಿ ತಗ ಜಣು ತಗ ದಿಮ್ಮಿ ತಗ ಜಣು ತಗ ದಿಮ್ಮಿ ತಗ ಜಣು ತತ್ತತ್ತ. ತಗ ದಿಮ್ಮಿ ತಗ ಜಣು ತಗ ದಿಮ್ಮಿ ತಗ ಜಣು ತಗ ದಿಮ್ಮಿ ತಗ ಜಣು ತರಡ್ದರಿಡ್ದೋಂ. ತಗ ದಿಮ್ಮಿ ತಗ ಜಣು ತತ್ತತ್ತ. ತಗ ದಿಮ್ಮಿ ತಗ ಜಣು ತರಡ್ದರಿಡ್ದೋಂ. ತತ್ತತ್ತರಡ್ದೋಂ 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 ತತ್ತತ್ತರಡ್ ತಗ ದಿಮ್ಮಿ ತಗ ಜಣು ತಗ ದಿಮ್ಮಿ ತಗ ಜಣು ತಗ ದಿಮ್ಮಿ ತಗ ಜಣು ತಗ ದಿಮ್ಮಿ ತಜ್ಝೌ ತಕಝೌ ತಕಿಟಝೌ ತದಿಗಿಣತ ತದಿಗಿಣತ ತದಿಗಿಣ ತಜ್ಝೌ ತಕಝೌ ತಕಿಟಝೌ ತದಿಗಿಣತ ತದಿಗಿಣತ ತದಿಗಿಣ ತಜ್ಝೌ ತಕಝೌ ತಕಿಟಝೌ ತದಿಗಿಣತ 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 ತದಿಗಿಣ.
ಮನಸೋತೇನೋ ನಲ್ಲ ನಿನಗೆ, ಬಿಡು ಮೌನ ಧ್ಯಾನ ಬಯಸಿರುವೆ, ಬಿಡು ಮೌನ ಧ್ಯಾನ ಬಯಸಿರುವೆ, ಮನಸೋತೇನೋ.
ಹೇ ದಯಾಮಯನಾದ ಶಂಕರ, ಮಳೆ ಬಿಸಿಲುಗಳ ತಾಪವನ್ನು ಸೈರಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೇವನೆಂದು ನಿನ್ನನ್ನು ಭಜಿಸಿದೆನು. ನಿರಂಜನ ಮೂರ್ತಿಯೇ, ನನಗೊಂದು ಕಾಮಾರ್ಥದ ಫಲವನ್ನು ಕರುಣಿಸು. ಇಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರುವಳು. ಬಾ ಎನ್ನ ದೇವ, ಬರಬಾರದೆಂದು ನಿಲ್ಲಬೇಡ ಸ್ವಾಮಿಯೇ. ಬಂದೆನ್ನ ಮನದಾಸೆಯನ್ನು ಕರುಣಿಸಬೇಕೆಂದು ಬೇಡುವೆನು.
ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು?
ಬಂದೆಯ ಬಂದೆಯ ಎನ್ನ ದೇವ, ಇದೋ ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸುವೆನು.
ಶಿವೋಹಂ.
ದೇವದೇವ.
ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು?
ದೇವದೇವ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು.
ನಿನಗೆಲ್ಲ ನಿನ್ನುದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುತ್ತಿರುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ?
<laughs> ಎಲ್ಲಿಂದ ಬಂತು ದೇವ ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನು ಬಂದ. ಮನಸಾರೆ ಮೆಚ್ಚಿಸಿದೆನು ಮಕ್ಕಳಿಗಾಗಿ ಮಹೇಶ್ವರ ನಿನ್ನನ್ನು. ನೀನು ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನಿಜ ಭಕ್ತನನ್ನು ನಿರಾಕರಿಸದೆ ಸಂತಾನ ಭಾಗ್ಯವನ್ನು ಕರುಣಿಸು.
ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುತ್ತಿರುವೆ?
ಪರಮಾತ್ಮ, ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾ ದಾನದಿಂದ ಕೋಟಿ ಕೋಟಿ ಯಜ್ಞ ಫಲಗಳು ದೊರಕುವವು. ಅವರು ಸುಪುತ್ರಿಯರಾದರೆ ಹಿಯ ಪರಗಳನ್ನು ಸರಿಗಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಯರಿಗೆ ಮೋಕ್ಷದ ಹಾದಿಯನ್ನು ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಯರಲ್ಲಿ ಗಂಡುಗಿಂತಲೂ ಅಪಾರವಾಗಿರುವುದು. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ಅನೇಕ ಪುತ್ರಿಯರನ್ನು ಕರುಣಿಸಬೇಕೆಂದು ಬೇಡುವೆನು.
ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಒಂದು ಶಿವಧರ್ಮವನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅದು ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಸುಂದರವಾಗಿ ಬರುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಧರ್ಮಪತ್ನಿ ವೇದವತಿಯೊಡನೆ ಸುಖವಾಗಿ ಬಾಳು.
ಧನ್ಯನಾದನು ಪರಮಾತ್ಮ, ಧನ್ಯನಾದನು.
ಶಿವೋಹಂ.